ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿರಾಜ್ ಯೂಟ್ಯೂಬ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ, ಪಿ ಯು ಸಿ ಹಾಗೂ ಪದವಿ ಪಾಸಾದ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಸುಮಾರು ಹದಿನಾಲ್ಕು ಸಾವಿರದಿಂದ ಒಂದು ಲಕ್ಷವರೆಗೆ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗವಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತಾರು ನೇಮಕಾತಿಯಾಗಿದೆ. ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪುನಃ ತಗೊಂಡೆ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ಟೈಮ್ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನೇಮಕಾತಿಯಾಗಿದೆ. ಇದು ಉಡುಪಿಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಉಡುಪಿ ಜಿಲ್ಲೆಯಲ್ಲಿರುವ ಖಾಲಿ ಇರುವ ಎನ್ ಸಿ ಡಿ ಎ ಹೃದಯ ರೋಗ ತಜ್ಞರು, N C D A physician ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಅರ್ಹತೆಗಳನ್ನು ಅರ್ಜಿ ಕರೆದಿಟ್ಟಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಮಾಹಿತಿ ಮಾಹಿತಿಗೆ ಅಂದರೆ ಎಜುಕೇಷನ್ ಇರಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾವ ಹುದ್ದೆ ಖಾಲಿವೆ, ಇಲ್ಲಿ ಯಾವ್ಯಾವ ಊರಲ್ಲಿ ಹುದ್ದೆ ಖಾಲಿವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇದು D H W D H F W S Udupi ನೇಮಕಾತಿ ಎರಡು ಸಾವಿರದ ಇಪ್ಪತ್ತಾರಾಗಿದೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಎನ್ ಸಿ ಡಿ ಹೃದಯ ರೋಗ ತಜ್ಞರು, N C P H consultant medicine, N C P H physician, ಆಮೇಲೆ ಅನಾಸ್ಥೆ anaesthetics multi rehabilitation workers, audiometric assistant inspector sorry instructor, young hearing ಅಂತ ಕೊಟ್ಟಿದ್ದಾರೆ. ಹೀಗೆ ಹಲವಾರು ಹುದ್ದೆ ಖಾಲಿವೆ ಇಲ್ಲಿ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳ ಸಂಖ್ಯೆ ನಲವತ್ಮೂರು ಹುದ್ದೆ ಖಾಲಿವೆ. ಇಲ್ಲಿ ಹೃದಯ ರೋಗ ತಜ್ಞರು ಒಂದು ಹುದ್ದೆ ಖಾಲಿದೆ, ಕನ್ಸಲ್ಟೆಂಟ್ ಮೆಡಿಸಿನ್ದಲ್ಲಿ ಒಂದು ಹುದ್ದೆ, ಫಿಸಿಷಿಯನ್ದಲ್ಲಿ ಮೂರು ಹುದ್ದೆ, ಅನಾಸ್ಥೆಟಿಕ್ಸ್ ಅಲ್ಲಿ ಒಂದು ಹುದ್ದೆ, ರಿಹ್ಯಾಬಿಲಿಟೇಷನ್ದಲ್ಲಿ ವರ್ಕರ್ ಎರಡು ಹುದ್ದೆ, ಆಡಿಯೋಮೆಟ್ರಿಕ್ ಒಂದು ಹುದ್ದೆ, ಯಂಗ್ ಹಿಯರಿಂಗ್ ಇನ್ಸ್ಪೆಕ್ಟರ್ದಲ್ಲಿ ಒಂದು ಹುದ್ದೆ, ಆಮೇಲೆ M N O T H O C ಅಲ್ಲಿ ಮೂರು ಹುದ್ದೆ ಖಾಲಿವೆ. ಬ್ಲ್ಯಾಕ್ ಎಪಿಡಿ ಎಪಿಡೆಮಿಯಾಲಜಿಸ್ಟಲ್ಲಿ ಒಂದು ಹುದ್ದೆ ಖಾಲಿದೆ, R M N C S plus counsellor ಒಂದು ಹುದ್ದೆ ಖಾಲಿದೆ, ಪ್ರಯೋಗಶಾಲಾ ತಂತ್ರಜ್ಞ ಒಂದು ಹುದ್ದೆ ಇದೆ, ಫಾರ್ಮಸಿಸ್ಟ್ ಎರಡು ಹುದ್ದೆ ಇವೆ, ಕಿರಿಯ ಆರೋಗ್ಯ ಸಹಾಯಕರು ಒಂದು ಹುದ್ದೆ, ನರ್ಸಿಂಗ್ ಹುದ್ದೆಗಳು ಇಪ್ಪತ್ನಾಲ್ಕು ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಬಂದು S L C, P U C, degree ಆಗಿರಬೇಕು. ಜೊತೆಗೆ M B A, M D ಹೀಗೆ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಡಾಕ್ಟರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಎಂ ಬಿ ಬಿ ಎಸ್ ಕೊಟ್ಟಿದ್ದಾರೆ. ಅದೇ ರೀತಿ ಆಡಿಯೋಮೆಟ್ರಿಕ್ ಹುದ್ದೆಗಳಿಗೆ assistant in instructor young hearing ನಲ್ಲಿ D H L S pass ಕೊಟ್ಟಿದ್ದಾರೆ. ಎಮ್ ಎನ್ ಎಂ ದಲ್ಲಿ ಎಮ್ ಎನ್ ವಿದ್ಯಾರ್ಥಿ ಪಾಸ್ ಆಗಿರಬೇಕು. ಬ್ಲ್ಯಾಕ್ ಎಪಿಡಿವಿಟಿ ಅಲ್ಲಿ M B B S M D pass ಆಗಿರಬೇಕು. ಆಮೇಲೆ ಆರ್ ಎಮ್ ಎನ್ ಸಿ ಎಸ್ ಅಲ್ಲಿ ಕೌನ್ಸಿಲರ್ ಬಿ ಎಸ್ ನರ್ಸಿಂಗ್ ಆಗಿರಬೇಕು. ಆಮೇಲೆ ಫಾರ್ಮಸಿಸ್ಟಲ್ಲಿ ಬಿ ಫಾರ್ಮಾ, ಡಿ ಫಾರ್ಮಾ ಇಬ್ಬರು ಅಪ್ಲೈ ಮಾಡ್ಬೋದು. ಕಿರಿಯ ಆರೋಗ್ಯ ಸಹಾಯಕರ ಹುದ್ದೆಗಳಿಗೆ ಎಸ್ ಎಸ್ ಎಲ್ ಸಿ ಅಥವಾ ಟಿ ಪಿ ಯು ಸಿ ವಿಜ್ಞಾನ ವಿಷಯದಲ್ಲಿ ಪಾಸ್ ಆಗಿರಬೇಕು. ನರ್ಸಿಂಗ್ ಹುದ್ದೆಗಳಿಗೆ B S C nursing, G N M, diploma nursing ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವೇತನ ಒಂದು ಲಕ್ಷ ಹತ್ತು ಸಾವಿರದಿಂದ ಹದಿನೈದು ಸಾವಿರ, ಹದಿನಾರು ಸಾವಿರ ರೀತಿ ಸ್ಯಾಲರಿ ಇರುತ್ತೆ. ಹುದ್ದೆಗಳ ಅನುಗುಣವಾಗಿ ಸ್ಯಾಲರಿ ಭೇದವಿದೆ. ಅದು ನೆಕ್ಸ್ಟ್ ವಿಡಿಯೋ ಬಗ್ಗೆ ಹೇಳ್ತೀನಿ ಇದೆ ಅಂತ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಆಫ್ಲೈನ್ ಮೂಲಕ ಆಗಿದೆ. ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರುತ್ತೆ. ಕ್ಲಿಯರ್ ಅಡ್ರೆಸ್ ಕೊಟ್ಟಿದ್ದಾರೆ, ಆ ಅಡ್ರೆಸ್ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಅರ್ಜಿ ಬಂದ್ಬಿಟ್ಟು ವಿಳಾಸ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವ ವಿಳಾಸ ಜಿಲ್ಲಾ ಯೋಜನಾ ನಿರ್ವಹಣಾ ಘಟಕ, ಎನ್ ಎಚ್ ಎಂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿ ಉಡುಪಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈ ಹುದ್ದೆಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಫ್ರೀ ಫ್ರೀಯಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಪೋಸ್ಟ್ ಚಾರ್ಜ್ ಮಾತ್ರ ಇರ್ತೀವಿ, ಈ ಥರ ಯಾವುದೇ ಚಾರ್ಜ್ ಇರುವುದಿಲ್ಲ. ಇನ್ನು ಅರ್ಜಿ ಸಲ್ಲಿಸುವ ಇಂಪಾರ್ಟೆಂಟ್ ಡೇಟು, ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರಾಗಿದೆ. ಇವತ್ತು ಹತ್ತನೇ ತಾರೀಕು. ತಾವಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅವರು ಆಪ್ಷನ್ಗಳು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಅಂತ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಇದು ಆಪ್ಷನ್ ಪಿ ಡಿ ಎಫ್ ಆಗಿದೆ. ಇಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಉಡುಪಿ ಕಚೇರಿ ಉಡುಪಿ ಅಂತ ಕೊಟ್ಟಿದ್ದಾರೆ. ಡೇಟು ಹದಿಮೂರು ಸಾರಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇದು ಪ್ರಕಟಣೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಹಾಗೂ ನಮ್ಮ ಕ್ಲಿನಿಕ್ನಲ್ಲಿ ಖಾಲಿರುವ ವಿವಿಧ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಆಸಕ್ತ ಅಭ್ಯರ್ಥಿಗಳು ಹೆಚ್ಚಿನ ಮಾಹಿತಿಗಾಗಿ ನಮೂನೆ U D U P I dot in dot N I C ಇನ್ನಲ್ಲಿ ಪಡೆದು ಸಂಪೂರ್ಣ ಮಾಹಿತಿಯನ್ನು ಭರ್ತಿ ಮಾಡಿ ಅರ್ಜಿಯನ್ನು ಈ ವಿಳಾಸ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ನಾಲ್ಕು ಗಂಟೆ ಒಳಗಿದೆ. ಅಷ್ಟಿಗೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಸಂಸ್ಥೆ ಹೆಸರು, ಹುದ್ದೆ ಹೆಸರು, ಅರ್ಹತೆ ಮತ್ತು ಒಟ್ಟು ಹುದ್ದೆಗಳು, ಮಾಸಿಕ ವೇತನ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಉಡುಪಿಯಲ್ಲಿರ್ತಕ್ಕಂಥ ಹುದ್ದೆಗಳು, ಉಡುಪಿ ಜಿಲ್ಲೆಯ ಆಸ್ಪತ್ರೆಯಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇವೆಲ್ಲ ಡಾಕ್ಟರ್ ಪೋಸ್ಟ್ ಆಗಿವೆ. M B B S, M D A ಅಂತ ಕೊಟ್ಟಿದ್ದಾರೆ. ಇವರಿಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ ಎಲ್ಲ ಹುದ್ದೆಗಳಿಗೆ. ಆಮೇಲೆ ಕೆಳಗೆ ಸಮುದಾಯ ಆರೋಗ್ಯ ಕೇಂದ್ರ ಬ್ರಹ್ಮಾವರದಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರ ಬ್ರಹ್ಮ ಹೆಬ್ರಿಯಲ್ಲಿ ಬರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಮಲ್ಟಿ ರಿಹ್ಯಾಬಿಲಿಟೇಷನ್ ವರ್ಕರ್ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಈ ಹುದ್ದೆಗೆ ಒನ್ ಪ್ಲಸ್ ಟು ಹತ್ತನೆಯ ಟೆನ್ ಪ್ಲಸ್ ಟು ಪಾಸ್ ಆಗಿರಬೇಕು, ಸಾಧಾರಣ ಪಿ ಯು ಸಿ ಸೈನ್ಸ್ ಆಗಿರಬೇಕು. ಅರ್ಹತೆ ಮಾನ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕೆಳಕಂಡ ಯಾವ್ದಾದ್ರು ಒಂದು ವಿದ್ಯಾರ್ಥಿ ಕೊಟ್ಟಿರ್ತಕ್ಕದ್ದು. ಮಲ್ಟಿ ಹ್ಯಾಬಿಲಿ ರಿಹ್ಯಾಬಿ ರಿಹ್ಯಾಬಿಲಿಟೇಷನ್ ವರ್ಕರ್ ಅಂತ ಕೊಟ್ಟಿದ್ದಾರೆ. ಈ ಒಂದೂವರೆ ವರ್ಷದ ಸರ್ಟಿಫಿಕೇಟ್ ಹೊಂದಿರುತ್ತಾರೆ ಎಂ ಆರ್ ಡಬ್ಲ್ಯೂ ಅಂತ. ಒಂದು ಎರಡು ಒಂದು ಅಥವಾ ಎರಡು ವರ್ಷದ ಸಮುದಾಯ ಆಧಾರಿತ ಪುನರ್ವಸತಿ ಡಿಪ್ಲೊಮಾ ಡಿ ಆರ್ ಬಿ ಇರಬೇಕು, ಅಥವಾ ಒಂದು ಎರಡು ವರ್ಷದ ಸಮುದಾಯ ಆಧಾರಿತ ಪುನರ್ವಸತಿ ಪದವಿ ನಂತರ ಡಿಪ್ಲೊಮಾ ಆಗಿರಬೇಕು, ಅವರು ಅಪ್ಲೈ ಮಾಡಬಹುದು. ಜೊತೆಗೆ ಅಥವಾ ಆದ್ಯತೆ ಕೊಟ್ಟಿದ್ದಾರೆ. ಪೂರ್ಣ ಪುನರ್ವಸತಿ ಸಿಬ್ಬಂದಿ ವೃತ್ತಿನಿರತರು ಎಂದು ಭಾರತದ ಪುನರ್ವಸತಿ ಪರಿಷತ್ ಹತ್ತೊಂಬತ್ತು ತೊಂಬತ್ತೆರಡರ ನಿಯಮದಲ್ಲಿ ನೋಂದಣಿ ಆಗಬೇಕು ಕೊಟ್ಟಿದ್ದಾರೆ. ಇವರು ಅಪ್ಲೈ ಮಾಡಬಹುದು. ಇನ್ನು ಸೆಕೆಂಡ್ ಮತ್ತು ಜಿಲ್ಲಾ ಆಸ್ಪತ್ರೆ ಉಡುಪಿಯಲ್ಲಿರ್ತಕ್ಕಂಥ ಆಡಿಯೋಮೆಟ್ರಿಕ್ ಅಸಿಸ್ಟೆಂಟ್ ಹುದ್ದೆಯಾಗಿದೆ. ಈ ಹುದ್ದೆಗೆ ಇಲ್ಲಿ technicians person with one year diploma ಈ ಹಿಯರಿಂಗ್ ಲ್ಯಾಂಗ್ವೇಜ್, ಇಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವರಿಗೆ ಹದಿನೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಬರ್ತದೆ. ಅದೇ ರೀತಿ ಜಿಲ್ಲಾ ಆಸ್ಪತ್ರೆ ಉಡುಪಿಯಲ್ಲಿ instructor young hearing compare impaired children ಚಿಲ್ಡ್ರನಲ್ಲಿ ಒಂದು ಹುದ್ದೆ, ಇದು ಒಂದು ಹುದ್ದೆ ಖಾಲಿ ಇದೆ. ಇವರಿಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇದೆ. ಈ technician person with one year diploma in hearing ಲ್ಯಾಂಗ್ವೇಜಲ್ಲಿ pass ಆಗಿರಬೇಕು, ಅವ್ರು ಅಪ್ಲೈ ಮಾಡ್ಬೋದು. ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವಯನ್ಸ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದು ಹೆಸರು ಕಾಣ್ತಲ್ಲ, ಇಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಇಲ್ಲಿ A N M P G P P H C ಆಗಿರಬೇಕು. ಎ ಎನ್ ಎಂ ವಿದ್ಯಾರ್ಥಿಯನ್ನು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಪಡೆದಿರಬೇಕು. ಇಲ್ಲಿ ಮೂರು ಹುದ್ದೆ ಖಾಲಿ ಟೋಟಲ್ ಆಗಿ. ಇವರಿಗೆ ಹದಿನಾಲ್ಕು ಸಾವಿರದ ನಲವತ್ನಾಲ್ಕು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತದೆ. ಅದೇ ರೀತಿ ಸಮುದಾಯ ಆರೋಗ್ಯ ಕೇಂದ್ರ ಸಿರುವ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕೂಡಿ ಬಂದೇ ಇದೆ ಇದು. ಆಮೇಲೆ ತಾಲೂಕು ಆಸ್ಪತ್ರೆ ಕಾರ್ಕಳದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇಲ್ಲಿ ಬ್ಲ್ಯಾಕ್ ಎಪಿಡಮೆಂಟೆಡ್ ಎಪಿಡಿಮಿಯಾಲಜಿಸ್ಟ್ ಅಂತ ಕೊಟ್ಟಿದ್ದಾರೆ. ಒಂದು ಹುದ್ದೆ ಖಾಲಿ ಇದೆ. ಎಂ ಬಿ ಬಿ ಎಸ್ ಇದು ಡಾಕ್ಟರ್ ಪೋಸ್ಟ್ ಆಗಿದೆ. ಇವರಿಗೆ ಮೂವತ್ತು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಕೆಲವು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಇಲ್ಲಿ. ಹಾಗೂ ತಾಲೂಕು ಆಸ್ಪತ್ರೆ ಕುಂದಾಪುರದಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. R N R M N C H S A council ಆಗಿರಬೇಕು. ಬಿ ಎಸ್ ಸಿ ನರ್ಸಿಂಗ್ ದವರಕ್ಕೆ ಅಪ್ಲೈ ಮಾಡಬೇಕು ಕೊಟ್ಟಿದ್ದಾರೆ. ಹದಿನೈದು ಸಾವಿರದ ಒಂಬತ್ತು ನೂರ ತೊಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಆಮೇಲೆ ಜಿಲ್ಲಾ ಆಸ್ಪತ್ರೆ ಉಡುಪಿಯಲ್ಲಿ ಪ್ರಯೋಗಶಾಲಾ ತಂತ್ರಜ್ಞರು ಒಂದು ಹುದ್ದೆ ಖಾಲಿ ಇದೆ. ಇವರಿಗೆ ಕೂಡ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. D M L T, B S C, M L T pass ಆಗಿರಬೇಕು. ನೀವು ಒಂದು ಕೊಡಿ ಅವು ಅಪ್ಲೈ ಮಾಡ್ಬೋದು. ಆಮೇಲೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಫಾರ್ಮಸಿಸ್ಟ್ಗಳಲ್ಲಿ ಎರಡು ಹುದ್ದೆ ಖಾಲಿವೆ. ಬಿ ಫಾರ್ಮಾ, ಡಿ ಫಾರ್ಮಾ ಅದಕ್ಕೆ ಅಪ್ಲೈ ಮಾಡ್ಬೋದು. ಇವರಿಗೆ ಹದಿನೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ನಮ್ಮ ಕ್ಲಿನಿಕ್ ಪರಂಪರೆ ಅರವಿಕೆರೆ ಕುಂದಾಪುರದಲ್ಲಿ ಕಿರಿಯ ಆರೋಗ್ಯ ಸಹಾಯಕರು ನರ್ಸಿಂಗ್ ಹುದ್ದೆಗಳಾಗಿವು. ಟೋಟಲ್ ಆಗಿ ಒಂದು ಕೊಟ್ಟಿದ್ದಾರೆ ಇಲ್ಲಿ. ಸರಿ, ನರ್ಸಿಂಗ್ ಎಲ್ಲ ಬೇರೆ ಇದೆ. ಈ ಹುದ್ದೆಗೆ ಕಿರಿಯ ಆರೋಗ್ಯ ಸಹಾಯಕರ ಹುದ್ದೆ ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಪಾಸ್ ಆಗಿರಬೇಕು. ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಲ್ಯಾಣ ಇಲಾಖೆಯಿಂದ ವಿವಿಧೋದ್ದೇಶ ಮೂಲ ಆರೋಗ್ಯ ಕಾರ್ಯಕರ್ತರ ತರಬೇತಿಯನ್ನು ಪಡೆದಿರಬೇಕು ಅಥವಾ ಎಸ್ ಎಲ್ ಸಿ ಪರೀಕ್ಷೆ ತೇರ್ಗಡೆಯಾದರು ಅಪ್ಲೈ ಕೊಟ್ಟಿದ್ದಾರೆ. ಮೂರು ವರ್ಷಗಳ ನಿರೀಕ್ಷಕರ ಡಿಪ್ಲೊಮಾದಲ್ಲಿ ಹೊಂದಿರಬೇಕು ಅಥವಾ ಪಿ ಯು ಸಿ ಸೈನ್ಸ್ ಆದರೂ ಕೂಡ ಅಪ್ಲೈ ಮಾಡೋದನ್ನ ಕೊಟ್ಟಿದ್ದಾರೆ. ಒಂದು ಹುದ್ದೆ ಖಾಲಿದೆ. ಇಲ್ಲಿ ಹದಿನಾಲ್ಕು ಸಾವಿರದ ನಲವತ್ನಾಲ್ಕು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತದೆ. ಇನ್ನು ವಿಶೇಷ ಸೂಚನೆ ಕೊಟ್ಟಿದ್ದಾರೆ. ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕಂತ ಕೊಟ್ಟಿದ್ದಾರೆ. ಹದಿನೈದು ಸಾವಿರ ಹಾಗೂ ಅದಕ್ಕಿಂತ ಕಡಿಮೆ ಇರುವ ಹುದ್ದೆಗೆ ಪಿ ಎಫ್ ಸೌಲಭ್ಯ ಇದೆ ಅಂತ ಕೂಡ ಕೊಟ್ಟಿದ್ದಾರೆ. ನೇಮಕಾತಿಯು ಜಿಲ್ಲಾ ಆರೋಗ್ಯ ಉಡುಪಿ ಸಂಘ ಉಡುಪಿ ಇತರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಹುದ್ದೆಗಳ ಸಂಖ್ಯೆ ಬದಲಾವಣೆ ಷರತ್ತಿಗೆ ಒಳಪಟ್ಟಿದ್ದನ್ನು ಕೊಟ್ಟಿದ್ದಾರೆ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಕೆಳಗಡೆ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ ಪ್ರಕಟಣೆ ಅಂತ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಹಾಗೂ ನಮ್ಮ ಕ್ಲಿನಿಕ್ದಲ್ಲಿ ಖಾಲಿ ಇರುವ ಶುಶ್ರೂಷಕ ನರ್ಸಿಂಗ್ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೊಟ್ಟಿದ್ದಾರೆ. ಇದು ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದಾರೆ. ಅಲ್ಲಿಂದ ತಾವು ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅರ್ಜಿ ಅರ್ಜಿ ಇದು ಅಪ್ಲಿಕೇಶನ್ ಫಾರ್ಮನ್ನು ತೋರಿಸ್ತೀನಿ ಹೇಗಿದೆ ಅಂತ. ಆಮೇಲೆ ಇಲ್ಲಿ ಇನ್ನೊಂದು ಪ್ರಕಟಣೆ ಕೊಟ್ಟಿದ್ದಾರೆ. ಇದು ಸೇಮ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ನಮ್ಮ ಕ್ಲಿನಿಕ್ನಲ್ಲಿ ಖಾಲಿ ಇರುವ ನರ್ಸಿಂಗ್ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ಗಳು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಶುಶ್ರೂಷಕ ಹುದ್ದೆ ವಿವರದಿಂದ ನರ್ಸಿಂಗ್ ಹುದ್ದೆಗಳು ವಿವರ ಕೊಟ್ಟಿದ್ದಾರೆ. ಇದು ಎಲ್ಲ ನರ್ಸಿಂಗ್ ಹುದ್ದೆಗಳಾಗಿವೆ. ಖಾಲಿ ಹುದ್ದೆಯ ಸ್ಥಳ ಮತ್ತು ಸಂಖ್ಯೆ, ಅರ್ಹತೆ, ಇಲ್ಲಿ ಮಾಸಿಕ ವೇತನ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹುದ್ದೆ ಖಾಲಿ ಇವೆ ಅಂದರೆ ಜಿಲ್ಲಾಸ್ಪತ್ರೆ ಉಡುಪಿಯಲ್ಲಿ ಹದಿನಾಲ್ಕು ಹುದ್ದೆ ಖಾಲಿ ಹದಿನಾಲ್ಕು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಸಿ ಸಿ ಬಿ ಹನ್ನೆರಡು, ಎನ್ ಪಿ ಸಿ ಸಿ ಒಂದು, H D U S C ಒಂದು ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಹದಿನೈದು ಸಾವಿರದ ಐದುನೂರ ಐವತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಅದೇ ರೀತಿ ತಾಲೂಕು ಆಸ್ಪತ್ರೆ ಕುಂದಾಪುರದಲ್ಲಿ ಮೂರು ಹುದ್ದೆ ಖಾಲಿವೆ. ಅವರಿಗೂ ಕೂಡ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತದೆ. ಸಮುದಾಯ ಆರೋಗ್ಯ ಕೇಂದ್ರ ಬ್ರಹ್ಮಾವರದಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಇದು ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗಳಿಂದ B S C nursing, G N M diploma ಯಾರೊಂದು ನರ್ಸಿಂಗ್ ಆಗಿರಬೇಕು, ನೋಂದಣಿ ಇದಿರಬೇಕು, ಅವ್ರು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇವರಿಗೆ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತದೆ. ತಾಲೂಕು ಆಸ್ಪತ್ರೆ ಕಾರ್ಕಳದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಅವರಿಗೂ ಕೂಡ ಹದಿನಾಲ್ಕು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಅದೇ ರೀತಿ ನಮ್ಮ ಕ್ಲಿನಿಕ್ ನಿಟ್ಟೂರು ಉಡುಪಿಯಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಹದಿನೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಸ್ಯಾಲರಿ ಇರುತ್ತೆ. ನಮ್ಮ ಕ್ಲಿನಿಕ್ ದೊಡ್ಡನಗುಡ್ಡೆಯಲ್ಲಿ ಉಡುಪಿ ಈ ಒಂದು ಹುದ್ದೆ ಖಾಲಿ ಇದೆ. ಇವರು ಕೂಡ ಹದಿನೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಸ್ಯಾಲರಿ ಇರುತ್ತೆ. ಅದೇ ರೀತಿ ಉಡುಪಿ ಸಾಲಿಗ್ರಾಮದಲ್ಲಿ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆ ಆಗಿದೆ. ಕುಂದಾಪುರದಲ್ಲಿ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ರೂಪಾಯಿ ಬರ್ತಕ್ಕಂಥ ಒಂದು ಹುದ್ದೆ ಆಗಿದೆ. ಅದೇ ರೀತಿ ಬೈಂದೂರದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಅವರು ಕೂಡ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತದೆ. ಇಲ್ಲಿ ಶುಶ್ರೂಷಕ ಹುದ್ದೆಯ ನೇಮಕಾತಿಯ ಮೀಸಲಾತಿ ಸಂಬಂಧ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಸಾಮಾನ್ಯ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ, ತೃತೀಯ ಲಿಂಗ, ಕನ್ನಡ ಮಾಧ್ಯಮ, ಇಂಜಿನಿಯರ್, ಅಂಗವಿಕಲ ಮಾಸಿಕ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ನಾಲ್ಕು ಹುದ್ದೆ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಇಪ್ಪತ್ನಾಲ್ಕು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ಕೊಟ್ಟಿದ್ದಾರೆ. ನೀವು ಇದರ ಯಾವ ಕ್ಯಾಟಗರಿ ಬರುತ್ತೋ ಹಾಗೂ ಯಾವ ನೀವು ಅಭ್ಯರ್ಥಿ ಒಳಪಡ್ತಾರೆ ನೋಡ್ಕೊಂಡು ಚೆಕ್ ಮಾಡಿ ಅರ್ಜಿ ಸಲ್ಲಿಸಿ. ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. National Health Mission, District Health and P and W Society Udupi ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಪೋಸ್ಟ್ ನೇಮ್, ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ ಇಲ್ಲಿ ಪೋಸ್ಟ್ ನೇಮ್ ಹಾಕಬೇಕಾಗುತ್ತೆ. ಇದೊಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಫುಲ್ ನೇಮು, ಅಡ್ರೆಸ್ಸು, ಆಮೇಲೆ contact number, email I D, personal information, date of birth, gender, religion, category, rural, ಆಮೇಲೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಆರ್ ಹಾಕಬೇಕಾಗುತ್ತೆ. ನಿಮ್ಮ education S L C, P U C, degree ಯಾವುದಾಗಿದೆ ಅಲ್ಲಿ ಹಾಕಬೇಕಾಗುತ್ತೆ. ಇಂಟರ್ನ್ಶಿಪ್ ಕಂಪ್ಲೀಷನ್ ಡಿಗ್ರಿ ಸರ್ಟಿಫಿಕೇಟ್ ಇದ್ದರೆ, ಆಮೇಲೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೇಳಿದ್ರೆ ಎಲ್ಲ ಹಚ್ಚಿ ಇಲ್ಲಿ ಪ್ಲೇಸು, ಡೇಟು ಹಾಕಿ ಇಲ್ಲಿ ನಿಮ್ಮ ನೇಮು, ಸಿಗ್ನೇಚರ್ ಮಾಡಿ ಈ ಅರ್ಜಿನ ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಪೋಸ್ಟಿಂಗ್ ಚಾರ್ಜ್ ಅಷ್ಟೇ ಇರುತ್ತದೆ. ಇದನ್ನು ಬಿಟ್ಟು ಬೇರೆ ಅದೇ ರೀತಿ ಶುಲ್ಕ ಇರೋದಿಲ್ಲ. ಇನ್ನೊಂದು ಸಾರಿ ಸರಿಯಾಗಿ ನೋಡ್ಕೊಳ್ಳಿ, ಓದ್ಕೊಂಡು. ಅಥವಾ ಈ ಪಿ ಡಿ ಎಫ್ ನಿಮಗೆ ಕ್ಲಿಯರ್ ಇಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರಲ್ಲ ಈ ವೆಬ್ಸೈಟ್ನಲ್ಲಿ ಹೋಗಿ, ಇಲ್ಲಿ ಕೊಟ್ಟಿದ್ದಾರಲ್ಲ ಈ ವೆಬ್ಸೈಟ್ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗುತ್ತೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಈ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ವಿಡಿಯೋ ನೋಡ್ಕೊಂಡು ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.